ಇದು ಬೂಕದ ಬೆಟ್ಟದ ಹತ್ರ ಇರೋ ಸಾಯಿಬಾಬಾ ದೇವಸ್ಥಾನ ನೋಡ್ಕೊಳ್ಳಿ. ಬರೀ ಕಲ್ಲಲ್ಲೇ ಕಟ್ಟಿರೋದು. ನಾನು ನಮ್ಮ ಸ್ನೇಹಿತರೆಲ್ಲರೂ ಹೋಗ್ತಾ ಇದ್ದೇವೆ.
ಏಯ್, ಕಲ್ಲಿಲ್ಲ, ಡೆಕೋರೇಷನ್.
ಎಲ್ಲ ಡೆಕೋರೇಷನ್ನಾ ನೋಡಿ ಯಾವ ಥರ ಅಂದರೆ ಈ ಥರ ನೀಟಾಗಿ ಡೆಕೋರೇಷನ್ ಮಾಡಿದ್ದಾರೆ.
ಕಲ್ಲಲ್ಲ.
ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿದೆ. ಒಳಗಡೆ ಇನ್ನೂ ಅದ್ಭುತವಾಗಿದೆ, ಒಳಗಡೆ ಇನ್ನೂ ಅದ್ಭುತವಾಗಿದೆ. ತೋರಿಸ್ತೀನಿ ಬನ್ನಿ ಬನ್ನಿ, ಒಳಗಡೆ ಎಂಟ್ರಿ ಆಗೋಣ ದೇವಸ್ಥಾನದ ಒಳಗಡೆ. ಇದೇ ದ್ವಾರ, ಮೈನ್ ದ್ವಾರ. ಹೇಗಿದೆ ಅಂತ ತೋರಿಸ್ತೀನಿ ನೋಡ್ರಿ ನಿಮಗೆ. ಗುಹಾಂತರವಾಗಿದೆ. ಇಲ್ಲಿ ಭಕ್ತಾದಿಗಳು ಬಂದು ಪಾದಯಾತ್ರಿಗಳು ಎಲ್ಲ ಮಲಗಿದ್ದಾರೆ ನೋಡಿ. ಯಾವ ಥರ ಇದೆ ಅಂತ ನೀವು ಹೇಳಿ ಸ್ನೇಹಿತರೆ. ಒಟ್ಟಲ್ಲಿ ಮಾತ್ರ ತುಂಬ ಅದ್ಭುತವಾಗಿದೆ. ಇದು ಸಾಯಿಬಾಬಾ ದೇವಸ್ಥಾನ ನೋಡಿ, ಇಲ್ಲಿ ತುಂಬ ಅದ್ಭುತವಾಗಿದೆ. ಒಟ್ಟಲ್ಲಿ ಮಾತ್ರ ಡೆಕೋರೇಷನ್ ಮಾತ್ರ ಸೂಪರು. ಈ ಥರ ದೇವಸ್ಥಾನ ನೀವೆಲ್ಲೂ ನೋಡಿರ್ಲಿಕ್ಕಿಲ್ಲ, ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ದೇವಸ್ಥಾನ ಸಾಯಿಬಾಬಾ ನೋಡಿ. ಪಾದಯಾತ್ರೆಗಳೆಲ್ಲ ಬಂದು ಇಲ್ಲಿ ವಿಶ್ರಾಂತಿ ತಗೊಂಡು ಇಲ್ಲೆಲ್ಲ ಆರಾಮಾಗಿ ಕುತ್ಕೊಂಡು ತಣ್ಣಗಿರ್ತದೆ ನೋಡಿ. ಹೆಂಚೆಲ್ಲ ಹಾಕಿದ್ದಾರೆ, ಹಾಗೆ ತೋರಿಸ್ತಾ ಇದ್ದೀನಿ. ನಮ್ಮ ಪಾದಯಾತ್ರೆಗಳು ಇದ್ದಾರೆ ಇದರಲ್ಲಿ. ಆರಾಮಾಗಿ ದೇವ್ರಿಗೆ ಬೇಡ್ಕೊಂಡು ನೋಡಿ ಇಲ್ಲೆಲ್ಲ ಆರಾಮಾಗಿ ಕೂತಿದ್ದಾರೆ. ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಕುಮಾರಣ್ಣವರು ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದಾರೆ. ಮಾಡಿ ಮಾಡಿ ಮಾಡಿ.
ಇದು ಸ್ವಾಮಿಗಳು ಹಂಗೆ ವಿಡಿಯೋ ಮಾಡಪ್ಪ.
ಸ್ವಾಮಿಗಳೇ ನಮಸ್ಕಾರ.
ಹಾಂ, ನಮಸ್ಕಾರ.
ಸ್ವಾಮಿಗಳೇ, ಇದು ಏನರಿಂದ ಕಟ್ಟಿರೋ ದೇವಸ್ಥಾನ ಅಂತ ಗೊತ್ತಾಗಲಿಲ್ಲ.
ಹಾಂ, ಗುರುಗಳ ಸಂಕಲ್ಪ.
ದೇವಸ್ಥಾನ ಗುರುಗಳ ಸಂಕಲ್ಪ.
ಹಾಂ, ಗುರುಗಳ ಸಂಕಲ್ಪದಂತೆ ಅವ್ರದ್ದು ಎಷ್ಟು ಒಂದು 10 ಸಂಕಲ್ಪ ಇದೆ, ಅವ್ರ ಆತ್ಮ ಪೂರ್ಣಗೊಳಿಸಿದ್ದಾರೆ.
ಹಾಂ ಹಾಂ, ಪೂರ್ಣಗೊಳಿಸಿದ್ದಾರೆ.
ಹಾಂ.
ಮತ್ತು ಈ ದೇವಸ್ಥಾನ ಈ ಥರ ಕಟ್ಟಿದಿರಲ್ಲ, ಯಾವುದ್ರಲ್ಲಿಂದ, ಏನು ಕಲ್ಲಲ್ಲಿಂದ ಏನಾದ್ರು ಕಟ್ಟಿದ್ದೀರಾ?
ಹ್ಞೂ ಹ್ಞೂ ಕಲ್ಲಿಂದ ಕಟ್ಟಿರುವಂಥದ್ದು, ಕಲ್ಲಿಂದ ಕಟ್ಟಿರೋದು.
ಕಲ್ಲಿಂದ ಕಟ್ಟಿರೋ. ಎಷ್ಟು ವರ್ಷದಿಂದ? ಎಷ್ಟು ವರ್ಷ?
ಇದು 13 ವರ್ಷ ಆಯಿತು.
13 ವರ್ಷ ಆಯಿತು.
ಹ್ಞೂ.
ಇಲ್ಲಿ ಬರುವ ಭಕ್ತಾದಿಗಳಿಗೆ ಒಳ್ಳೆ ಅನ್ನದಾಸೋಹ ಇದೆಯಾ?
ಅನ್ನದಾಸೋಹ ಇದೆ, ಬಂದ್ರೆ ಅನ್ನದಾಸೋಹ ಇದ್ದೇ ಇರತ್ತೆ.
ಹೌದಾ?
ಅಂದ್ರೆ ನಾವು ಯಾಕಂತ ಹೇಳಿದ್ರೆ ಜನಗಳನ್ನ ನೋಡ್ಕೊಂಡು ಅನ್ನದಾನ ಮಾಡ್ತೀವಿ.
ಹ್ಞೂ. ಹಾಂ, ಹಾಗೆ ಒಂದು ದಿನ ಬರೋದಿಲ್ಲ.
ಯಾಕಂದ್ರೆ ಒಂದಿನ ಬರ್ತಾರೆ, ಇನ್ನೊಂದ್ಸ ಬರಲ್ಲ. ಯಾಕಂದ್ರೆ ಅನ್ನ ಪರಬ್ರಹ್ಮ ಅಂತ ಹೇಳ್ತಾರೆ. ಅನ್ನ ಯಾವತ್ತೂ ಹಾಳು ಮಾಡಬಾರದು.
ಅನ್ನಂ ಪರಬ್ರಹ್ಮ. ಹೌದು.
ಇವತ್ತಿದ್ದು ನಾಳೆ ಇನ್ನೊಬ್ರಿಗೆ ಆಗತ್ತೆ. ಅದಕ್ಕೆ ಎಷ್ಟು ಜನ ಬರ್ತೀರೋ ಅಷ್ಟು ಜನಕ್ಕೆ ಅನ್ನ ಜನ ಕರೆಕ್ಟ್ ಇದ್ದಾಗ ನಾವು ಮಾಡ್ತೇವೆ.
ನಿಮ್ಮ ಹೆಸರು?
ಸುಮ್ಮನೆ ಅನ್ನ ನೋಡಿ ಬಿಸಾಕ್ಬಾರ್ದು.
ನಿಮ್ಮ ಹೆಸರು? ನಿಮ್ಮ ಹೆಸರು ಸ್ವಾಮಿಗಳೇ?
ನಾಗೇಂದ್ರ ಆಚಾರ್ಯ.
ನಾಗೇಂದ್ರ ಆಚಾರ್ಯ. ನೋಡಿ, ಒಳ್ಳೆ ಮಾಹಿತಿ ಕೊಟ್ಟರು.
ಮಾಡ್ತೇವೆ ನಾವು, ಡೈಲಿ ಮಾಡ್ತೀವಿ ಅನ್ನ.
ಮತ್ತು ಇನ್ನೊಂದೇನಂತಂದರೆ, ಇಲ್ಲಿ ಒಂದು ಕಲ್ಲಿದೆಯಲ್ಲ ಬಾವಿಯಲ್ಲಿ, ಆ ಹಿಂದ್ಗಡೆ ಬಾವಿಯಲ್ಲಿ ಕಲ್ಲಿದೆಯಲ್ಲ, ಅದು ಈಗ ಎಲ್ಲಿಂದ ತಂದಿರೋ ಕಲ್ಲಂತ ಗೊತ್ತಿಲ್ಲ ನನಗೆ.
ಹಾ ಹಾ, ಯಾವ ಕಲೀಲಿ
ಅಲ್ಲಿ ಒಂದು ಚಿಕ್ಕದೊಂದು ಬಾವಿಯಲ್ಲಿ ಕಲ್ಲುಗಳು ನೀರಲ್ಲೇ ತೇಲ್ತಾ ಇರ್ತಾವಲ್ಲ, ಇವಾಗಿಲ್ವಾ?
ಇಲ್ಲ, ಅದು ಈಗ ಇಲ್ಲ, ಈಗ ಇಲ್ಲ. ಅದು ಯಾರು ಎತ್ಕೊಂಡು ಹೋಗಿ ಏನೆಲ್ಲ ಆಯ್ತು ಬಿಡಿ.
ಹಾಂ ಹಾಂ, ಹೌದಾ?
ಹಾ, ಅದನ್ನಿಲ್ಲ, ಮನುಷ್ಯನೇ ಬಿಡಲ್ಲಂತೆ, ಇನ್ನು ಅದು ಬಿಡ್ತಾರ?
ಹೋಗಲಿ ಬಿಡಿ, ಅದಕ್ಕೂ ಬಿಟ್ಟಿಲ್ವಾ ಜನರು? ಹಾಂ, ಹಾಗೆ ನೋಡಿ, ದೇವಸ್ಥಾನದಲ್ಲಿರುವಂಥ ಆ ಕಲ್ಲು ನೀರಲ್ಲೇ ತೇಲೋದು, ಹಾಗಾಗಿ ತೋರಿಸೋದು ನಿಮಗೆ.
ನೋಡಿ, ಅದನ್ನು ಬಿಟ್ಟಿಲ್ಲ ಜನ. ನೋಡಿ, ಎಲ್ಲ ಪಾದಯಾತ್ರಿಗಳೆಲ್ಲ ಆಗಮಿಸಿ ಎಲ್ಲ ನೀಟಾಗಿ ಬರ್ತಾಯಿದ್ದಾರೆ. ಹಾಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ತಗಡಿನೂ ಇದೆ, ತೂಕ ಮಾಡ್ತಾಯಿದೆ. ತೂಕ ಮಾಡೋದಕ್ಕೆ ಭಕ್ತಾದಿಗಳು ಯಾವ ಥರ ಏನಾದರೂ ಹರಕೆ ಇದ್ದರೆ ಹಾಕಿ ತೂಕ ಮಾಡ್ಬೋದು. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದೆಲ್ಲ ದೇವರ ಹರಕೆ ಅಕ್ಕಿ. ಮನಸ್ಸಿನಲ್ಲಿ ಪ್ರಾರ್ಥಿಸಿ ಬಾಬಾರವರ ಮುಂದೆ ಅಕ್ಕಿಯನ್ನು ಈಡೇರಿಸಬೇಕು. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನೂ ಹಿಂದ್ಗಡೆ ಇದೆ, ಬನ್ನಿ ತೋರಿಸ್ತೀನಿ. ಹಾಗೆ ದೇವಸ್ಥಾನ ಮಾತ್ರ ಸೂಪರು. ಹಿಂದ್ಗಡೆ ಇರೋದು ವನ ಥರ ಇದೆ, ತುಂಬ ಚೆನ್ನಾಗಿದೆ ಅಲ್ವಾ? ಸೋಮಳೆ ನಮಸ್ಕಾರ, ಯಾವೂರು ನಿಮ್ಮದು?
ನಮ್ಮದು ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ್. ನೋಡಿ ಯಾವ ಥರ ನೀಟಾಗಿ ತುಂಬ ಅದ್ಭುತ ಸುಂದರವಾಗಿದೆ ಇದು ಹಿಂದ್ಗಡೆ ಜಾಗ. ಹಾಗಾಗಿ ನಿಮ್ಗೆ ತೋರಿಸ್ಬೇಕಂತಾನೆ ಅರ್ಧ ಬಂದಿದ್ದು ನಾನು. ಈ ಬೆಟ್ಟಕ್ಕೆ ದಿನಾಲು ವರ್ಷ ವರ್ಷನೂ ಬರ್ತಾಯಿದ್ವಿ. ಈ ವರ್ಷ ಹೆಂಗೋ ನಂಗೆ ಚಾನ್ಸ್ ಸಿಕ್ಕಿದೆ, ಹಾಗಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಮಸ್ಕಾರ ಕಿರಣ್ ಅವರೇ, ಅದನ್ನು ತೋರಿಸ್ತೀನಿ, ಅದನ್ನೇ ತೋರಿಸ್ಕೊಂಡು ಹಂಗೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ.
ಸ್ವಾಮಿ, ಉದ್ಭವ ಆಂಜನೇಯ ಇದೆ, ನೋಡ್ಕೊಂಬನ್ನಿ.
ಅದು ಪೇನ್ ಇಲ್ಲ, ಅದು ಒಳಗಡೆ ನೋಡಿ ಮತ್ತೆ ಕಿತ್ಕೊಂಡಂಗೆ ಇರ್ತದೆ ಅದು.
ನೋಡಿ
ಅಣ್ಣ, ನೀರು ಬರ್ತೈತಲ್ಲ.
ಅಲ್ಲ, ಅದನ್ನೇ ಹೇಳ್ತದೆ.
ತುಂಬ ಸೊಗಸಾಗಿದೆ ಜಾಗ ಮಾತ್ರ. ಅಣ್ಣ ನಮಸ್ಕಾರ ಅಣ್ಣ, ಯಾವ ಊರು ನಿಮ್ಮದು?
ದೇವನಹಳ್ಳಿ ಅಣ್ಣ.
ದೇವನಹಳ್ಳಿ. padayatre ಬಂದಿದ್ದೀರಾ?
ಹೌದಣ್ಣ.
ಹಾಂ ಹಾಂ. ಎಷ್ಟು ಕಿಲೋಮೀಟ್ರ್ ಆಯ್ತು ಇವಾಗ?
ನಮ್ದಾ ಕಿಲೋಮೀಟ್ರ್ ಅಂದಾಜಿಲ್ಲ.
ಹಾಂ, ಇವತ್ತಿಗೆ ಒಂದು 200 ಆಗಿದೆಯಾ?
ಹಾಂ, 200 ಆಗಿದೆ.
ಪರವಾಗಿಲ್ವಾ padayatre ಮಾಡಿರೋದಕ್ಕೂ?
ಪರವಾಗಿಲ್ಲ ಅಣ್ಣ. ಇನ್ನು ಮುಂದೆ ಬಾ.
ನೋಡಿ, ಇದೇ ಥರನೇ ತೋರಿಸ್ತಾ ಇದ್ದೀನಿ. ಇಲ್ಲಿ ಉದ್ಭವ ಆಂಜನೇಯ ಇದೆ ಅಂತಂದರು, ತೋರಿಸ್ಬೇಕು ಅಂದ್ಕೊಂಡೆ, ಎಲ್ಲಿದೆ ಅಂತ ಗೊತ್ತು. ಓ, ಇಲ್ಲೇ ಇದೆ ಗುರು, ನೋಡು, ಇದು ಉದ್ಭವ ಆಂಜನೇಯ. ಅದನ್ನು ತೋರಿಸ್ಬೇಕಂತಾನೆ ಬಂದೆ. ಸ್ವಾಮಿಗಳೇ ನಮಸ್ಕಾರ, ಯಾವ ಊರು ನಿಮ್ಮದು?
ನಮ್ಮದು ದೇವನಹಳ್ಳಿ.
ದೇವನಹಳ್ಳಿ. ಪಾದಯಾತ್ರೆಗೆ ಬಂದಿದ್ದೀರಾ?
padayatre.
ಇದೇನು ಉದ್ಭವ ಆಂಜನೇಯ ಅಂತಾರೆ, ಹೌದಾ?
ಹೌದು. ಹ್ಞೂ ಹೌದು ಹೌದು.
ಇದು ನನಗೆ ನೋಡಿರಲಿಲ್ಲ, ಇದು ಮೊದಲನೇ ಬಾರಿ.
ಹ್ಞೂ ಹಾಂ,
ಪ್ರತಿ ವರ್ಷ ಬರ್ತಿದ್ವಿ, ಹಂಗೆ ಹೊರಟೋದಿದ್ವಿ ದಾರಿಯಲ್ಲಿ. ಹಾಗಾಗಿ ಇದ್ರ ಬಗ್ಗೆ ಏನಾದರೂ ನಿಮ್ಮ ಮಾಹಿತಿ ಇದೆಯಾ?
ಹೌದು ಹೌದು. ಇಲ್ಲ, ನಮಗೆ ಮಾಹಿತಿ ಇಲ್ಲ.
ಹಾಂ ಹಾಂ,
ನಾವು ಬಂದಾಗ ಅಲ್ಲಿ ಒಳಗಡೆ ಸಾಯಿಬಾಬಾ ದೇವಸ್ಥಾನ ನೋಡ್ಕೊಂಡು ಹಂಗೆ ಹೊರಟ್ಬಿಡ್ತಾ ಇದ್ವಿ.
ಹಾಗೆ ಒಂದು ಸ್ವಲ್ಪ ವಿರಾಮ ತಗೊಂಡು ಹೋಗ್ತೀರಾ?
ಹಾಂ, ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ
ಈಗ ಹೇಳಿದ್ದು, ಈಗ ಅಲ್ಲೊಂದು ಶನಿಮಹಾತ್ಮ ಒಂದು ವಿಗ್ರಹ ಅಲ್ಲೊಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹಾಂ, ಹೌದು
ಎಲ್ಲ ಸ್ವಲ್ಪ ರೀಸೆಂಟಾಗಿ ಮಾಡಿರ್ಬೇಕು ಅನ್ಕೊತೀನಿ.
ಹೌದು, ನೋಡಬೇಕು.
ಹ್ಞೂ, ಹೌದು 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 ಹೌದು.
ಇನ್ನೂ ಜನಗಳಿಗೆ ತೋರಿಸೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇದೆ ಉದ್ಭವ ಆಂಜನೇಯನ ದೇವಸ್ಥಾನ. ಉದ್ಭವ ಆಂಜನೇಯನ ಮೂರ್ತಿ, ಕಲ್ಲಲ್ಲೇ ಉದ್ಭವ ಆಗಿರುವಂಥ ವಿಗ್ರಹ. ನೋಡಿ, ಅವರವ್ರ ಈಡೇರಿಕೆಗಳು ಎಲ್ಲ ತುಂಬ ಅದ್ಭುತವಾಗಿದೆ, ಅದ್ಭುತವಾಗಿ ಮಾಡಿದ್ದಾರೆ ಇಲ್ಲಂತೂ. ನನಗಂತೂ ತುಂಬ ಖುಷಿಯಾಗುತ್ತೆ. ನೋಡಿ, ಗೋಪಾಲಕೃಷ್ಣನ ತುಂಬ ಸುಂದರವಾಗಿ ಕೆತ್ತಿದ್ದಾರೆ. ಈ ಮರದ ಸುತ್ತೂರ ಒಂದೊಂದು ವಿಗ್ರಹ ಇಕ್ಕಿದ್ದಾರೆ ಆ ಉದ್ಭವ ಆಂಜನೇಯನ ಪಕ್ಕದಲ್ಲಿ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ.
ಇದು ಯಾವ ದೇವಸ್ಥಾನ ಅಂತ ಗೊತ್ತಾಗಲಿಲ್ಲ, ಅದನ್ನು ನೋಡ್ಸೋಣ ಬನ್ನಿ, ನೋಡೋಣ. ಒಂದು 2 ನಿಮಿಷ ಹೋಗಿ ಏನೋ ಬಾಗಿಲು ತೆಗೆದ್ರೆ ಏನೋ ಬೈತಾರೇನೋ, ಅದು ಒಂದು ಇದಿದೆ. ಇಲ್ಲೇನು ಇಲ್ಲ ಸದ್ಯಕ್ಕೆ, ಅದು ಅಗ್ನಿಕುಂಡದ ರೂಪದಲ್ಲಿದೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಸೂಪರು ಸಾಯಿಬಾಬಾರವರ ಪವಿತ್ರ ಧುನಿ ಮಂಟಪ ನೋಡ್ಕೊಳ್ಳಿ. ಹಾಗೆ ತೋರಿಸ್ತೀನಿ ಬನ್ನಿ. ಇನ್ನು ಮುಂದೆ ಇಲ್ಲಿ ದೇವಸ್ಥಾನಗಳಿದ್ದಾವೆ. ತುಂಬ ಅದ್ಭುತವಾಗಿದೆ ಈ ಜಾಗ ಅಂತೂ. ಇಲ್ಲಿ ಒಂದು ಶನೇಶ್ವರನ ದೇವಸ್ಥಾನವೂ ಇದೆ, ಹಾಗೆ ತೋರಿಸ್ತೀನಿ ಬನ್ನಿ. ಇದು ಹೊರಭಾಗ ನೋಡಿ, ಆಲಯ ಭಾಗ
ಸ್ವಲ್ಪ
ನೋಡಿ. ಇಲ್ಲಿ ಶನಿ ಶಿಂಗಣಾಪುರದಲ್ಲಿ ಹೇಗಿದೆಯೋ ಹಾಗೇ ಇದೆ ವಿಗ್ರಹ, ಮತ್ತು ಕಲ್ಲೂ ಹಾಗೇ ಇದೆ. ಸ್ವಾಮಿಗಳೇ ನಮಸ್ಕಾರ,
ನಮಸ್ಕಾರ ನಮಸ್ಕಾರ, ಬನ್ನಿ ಅಜಯ್.
ನಿಮ್ಮ ಹೆಸರು ಏನು ಸ್ವಾಮಿಗಳೇ?
ಶನಿದೇವ ಇದೆ.
ಹ್ಞೂ
ಓಂ ಚಂದ್ರಮಾ ಮನುಷ್ಯೋ ಜಾತಚಕ್ಷುರೋಃ ಸೂರ್ಯೋ ಜಾಯತ ಶ್ರೋತ್ರಾದಾಯುಷ್ಯ ಪ್ರಾಣಸ್ಯ ಮುಖಾದಗ್ನಿರಜಾಯತಾಃ ಅಗ್ನಿಮೂರ್ಧಾದಿವಾತಕುಪತೆ ಪೃಥಿವ್ಯಂ ಅಯಂ ಮಾಪಾಗುಂಗರಿತಾಗುಂ ಶಿಜಿನ್ವತೆ ಓಂ ಶನಿದೇವತಾಭ್ಯೋ ನಮಃ, ಗುರುಭ್ಯೋ ನಮಃ.
ನೋಡಿ ಈ ಥರ ಸ್ವಾಮಿಗಳೇ, ಇದು
ಆಮೇಲೆ ತಗೊಳ್ಳಿ, ಆಮೇಲೆ ತಗೊಳ್ಳಿ ಮಂಗಳ.
ಶನಿ ಶಿಂಗಣೇಶ್ವರದಲ್ಲಿ ಇದೇ ಥರನೇ ಇದೆಯಲ್ವಾ, ಅದೇ ಥರ ಇಲ್ಲೂ ಮಾಡಿದ್ದೀರಾ, ತುಂಬ ಸಂತೋಷ ಆಗುತ್ತೆ.
ತಗೊಳ್ಳಿ ಮಂಗಳಾರತಿ
ನೋಡಿ ಆರತಿ ತಗೊತೀನಿ ಒಂದು ನಿಮಿಷ.
ತಗೊಳ್ಳಿ ಸರ್. 100 ರುಪೀಸ್ ಇದೆ.
ನೋಡಿ ಈ ಥರ ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ ದೇವಸ್ಥಾನದಲ್ಲಿ. ಒಟ್ಟಿನಲ್ಲಿ ಮಾತ್ರ ತುಂಬ ಸುಂದರವಾಗಿದೆ ಗುರು ಈ ದೇವಸ್ಥಾನದ ಆಲಯ ಭಾಗ, ಒಳಭಾಗ, ಇಲ್ಲಿ ಮಾಡಿರುವಂಥ ವಿನ್ಯಾಸ ತುಂಬ ಅದ್ಭುತವಾಗಿದೆ. ಹಾಗಾಗಿ ನೀವು ನೋಡಿ, ಯಾವಾಗಾದರೂ ಬನ್ನಿ, ವಿಸಿಟ್ ಮಾಡಿ. ದೇವಸ್ಥಾನದ ಆಲಯ ಭಾಗ ತುಂಬ ಚೆನ್ನಾಗಿದೆ, ಒಳಭಾಗನೂ ಚೆನ್ನಾಗಿದೆ. ಈ ಸಾಯಿಬಾಬಾ ಅವ್ರನ್ನ ದರ್ಶನ ಪಡೆದು ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ನೋಡಿ ಎಲ್ಲ ಪಾದಯಾತ್ರಿಗಳು ಆರಾಮಾಗಿ ಕೂತ್ಕೊಂಡು. ತುಂಬ ಧನ್ಯವಾದಗಳು ಸ್ನೇಹಿತರೆ. ಹೊರಭಾಗದ ದೇವಸ್ಥಾನ, ಹಾಗಾಗಿ ನೋಡಿ ಯಾವ ಥರ ರೆಡಿ ಮಾಡಿದ್ದಾರೆ. ಇಲ್ಲೆಲ್ಲ ನೀರೆಲ್ಲ ಇಡ್ತಾಯಿತ್ತು, ಏನೋ ನೀರು ಬಿಟ್ಟಿಲ್ಲ ಅನಿಸುತ್ತೆ. ಹಾಗೆ ತೋರಿಸ್ತೀನಿ ನೋಡಿ ಸಾಯಿಬಾಬಾ ದೇವಸ್ಥಾನ ವಿಗ್ರಹ ಹೇಗಿದೆ. ಇದು ಹೊರಭಾಗದ ವಿಗ್ರಹ, ಒಳಭಾಗದ ವಿಗ್ರಹ ಒಂಥರ ಇರುತ್ತೆ. ಹಾಗೆ ಮುಂದೆ ಬನ್ನಿ, ಇನ್ನೂ ತೋರಿಸ್ತೀನಿ ಇನ್ನೂ ಹೊರಭಾಗ ಹೇಗಿದೆ ನೋಡಿ. ನಮ್ಮ ರಮೇಶಣ್ಣವರು ಹೊರಭಾಗದ ದ್ವಾರದಿಂದ ಬರ್ತಾಯಿದ್ದಾರೆ. ಮೈನ್ ದ್ವಾರ ಇದೆ ಗುರು, ನೋಡ್ಕೊಂಬಿಡಿ ಒಂದ್ಸರಿ ಹೇಗಿದೆ ಅಂತ ನೀವೇ ಹೇಳಿ. ಮುಂದಿನ ದಿನಗಳಲ್ಲಿ ಇಲ್ಲೆಲ್ಲಾದ್ರೂ ಪ್ರವಾಸ ಬಂದಾಗ ದಯವಿಟ್ಟು ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಚಿತ್ರಣವನ್ನು ಇಲ್ಲಿಗೆ ಮುಗಿಸ್ತಾ.